ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರಿಗೆ ಒಕ್ಕೊರಲಿನ ಬೆಂಬಲದ ಭರವಸೆ. ಲೋಕಸಭೆ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರಲ್ಲ, ನಾನೇ ಎಂದು ಜಾತಿ ಭೇದ ಮರೆತು ಮತದಾನ ಮಾಡಲು ಶಿವಾನಂದ ಪಾಟೀಲ್ ಕರೆ. ದಿನಾಂಕ ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಭದ್ರಕೋಟೆಯಾದ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರದ ಉಕ್ಕಲಿ, ಮುತ್ತಗಿ ಮತ್ತು ಗೊಳಸಂಗಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಮತ್ತು ಆಲಮಟ್ಟಿ ಜಿಲ್ಲಾ ಪಂಚಾಯತ್, ನಿಡಗುಂದಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಚಾರ ಸಭೆಯನ್ನು ಮುತ್ತಗಿ ಮತ್ತು ನಿಡಗುಂದಿ ಕಮದಾಳ ಆರ್ಸಿಯಲ್ಲಿ ಸಚಿವ ಶಿವಾನಂದ ಪಾಟೀಲರ ನೇತೃತ್ವದಲ್ಲಿ ಏರ್ಪಡಿಸಲಾಗಿತ್ತು. ಮುತ್ತಗಿಯಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಬಹುಸಂಖ್ಯೆಯ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು, ಕಾಂಗ್ರೆಸ್ ಅಭಿಮಾನಿ ಮಹಿಳಾ ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಸೇರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ವಿಜಯಪುರ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರನ್ನು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವುದೇ ನಮ್ಮ ಗುರಿಯಾಗಿದೆ ಎಂಬ ಬೆಂಬಲವನ್ನು ಸೂಚಿಸಿದರು.
ಕೊಟ್ಟದ. ನಾವು ಈ ಭಾಗದ ಸಂಸದರು ಏನು ಒಬ್ಬರು ಒಳ್ಳೆಯ ಪ್ರೊಫೆಸರ್ ಅದಾರ. ನಮ್ಮ ಭಾಗದ ಅನೇಕ ಏನು ಸಮಸ್ಯೆಗಳದಾವ, ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾರ.
ಲೋಕಸಭಾ ಚುನಾವಣೆ ಅಂದ್ರೆ ಸತ್ಯ ಮತ್ತು ಸುಳ್ಳಿನ ನಡುವೆ ನಡೀತಕ್ಕಂಥ ಈ ಚುನಾವಣೆ ಇದು. ಒಂದು ಸುಳ್ಳು ಹೇಳ್ತಕ್ಕಂಥ ಪಕ್ಷ, ಒಂದು ಹೇಳುವಂತ ಮಾತನ್ನು ನಡೆಸಿಕೊಟ್ಟು ಸತ್ಯದಿಂದ ನಡೀತಕ್ಕಂಥ ಒಂದು ಪಕ್ಷ. ನಾ ಹೇಳಿದಂತ ಮಾತ ತ- ತಮಗೆಲ್ಲ ಅರ್ಥ ಆಗ್ಯದಂತ ನಾನು ತಿಳ್ಕೊತಾ ಇದ್ದೇನೆ. ಆ ಮತ್ತ ರೈತರ ಆದಾಯವನ್ನು ದ್ವಿಗುಣ ಮಾಡ್ತೇವೆ ಅಂತ ಹೇಳಿದ್ರು, ಅಂದ್ರೆ ದುಪ್ಪಟ್ಟು ಮಾಡ್ತೇವೆ ಅಂತ ಹೇಳಿದ್ರು. ಎಲ್ಲಿದ್ರಿ ದುಪ್ಪಟ್ಟು ಮಾಡುದು? ಇದ್ದಂತ ನಮ್ಮ ಉಳ್ಳಾಗಡ್ಡಿ ಧಾರಣೆ ಕೊಡ್ಲಾರ್ದೆ, ಮೆಣಸಿನಕಾಯಿ ಧಾರಣೆ ಇಲ್ಲ. ನಮ್ಮ ಒಂದು ಐದೇ ಐದು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನು ಪೂರೈಸಿದಂತ ಸರ್ಕಾರ ಯಾವುದು ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಂತ ನಾವು ಘಂಟಾಘೋಷವಾಗಿ ಇವತ್ತ ಹೇಳಿ, ಚುನಾವಣೆಯಲ್ಲಿ ಲೋಕಸಭಾ ಅಭ್ಯರ್ಥಿಗೆ ನಾವು ಧೈರ್ಯವಾಗಿ ಏನೈತಿ ಇವತ್ತು ಮತವನ್ನು ಕೇಳಲಿಕ್ಕೆ ನಮ್ಮ ವಾತಾವರಣ ನಿರ್ಮಾಣ ಆಗಿದೆ ಬಂಧುಗಳೇ.
ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಚಿವರಾದ ಶಿವಾನಂದ ಪಾಟೀಲ್ ಅವರು, ಪ್ರೊಫೆಸರ್ ರಾಜು ಆಲಗೂರ್ ಅವರ ಜಯ ನನಗಿಂತ ಹೆಚ್ಚಿನ ಅಂತರದ ಜಯವಾಗಬೇಕು. ಜಾತಿ ಭೇದ, ಲಿಂಗಭೇದ ಮತ್ತು ಧರ್ಮಭೇದ ಮರೆತು ಬದಲಾವಣೆಗಾಗಿ ಹಾಗೂ ವಿಜಯಪುರ ಜಿಲ್ಲೆಯ ರಾಷ್ಟ್ರಮಟ್ಟದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ಮತ ನೀಡಬೇಕಾಗಿದೆ. ಬಹುದಿನಗಳಿಂದ ಒಂದೇ ಬೆಳೆ ಬೆಳೆದ ಹೊಲವನ್ನು ಮತ್ತೊಂದು ಉತ್ತಮ ಬೆಳೆಗೆ ಬೆಳೆಯಲು ಹೇಗೆ ಹೊಲವನ್ನು ಹಸನು ಮಾಡುತ್ತೇವೆಯೋ ಹಾಗೆ ಒಂದು ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಡುವ ನಿಟ್ಟಿನಲ್ಲಿ ನನ್ನ ಮತಕ್ಷೇತ್ರದ ಜನತೆ ನಿರ್ಧಾರ ಮಾಡುವುದರ ಜೊತೆಗೆ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಅಭ್ಯರ್ಥಿಯಾದ ನನ್ನ ಮಗಳಿಗೂ ನಿಮ್ಮ ಸ್ನೇಹಿತರು ಬಂಧುಗಳ ಮತ ಕೊಡುವಂತೆ ಮಾಡುವುದು ನಿಮ್ಮ ಕರ್ತವ್ಯವೆಂದು ಮಾತನಾಡಿದರು. ನಂತರ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರು ಬಿಜೆಪಿಯ ವೈಫಲ್ಯ ಜಗಜ್ಜಾಹೀರವಾದದ್ದು, ಅದನ್ನು ತಿಳಿದು ನನಗೊಂದು ಅವಕಾಶ ನೀಡಿ.
ಇಷ್ಟೇ, ನಾಳೆ ಏಳನೇ ತಾರೀಕಿಗೆ ಚುನಾವಣೆ ಇದೆ, ಮೇ ಏಳನೇ ತಾರೀಕಿಗೆ. ನಿಮ್ಮ ಮತದ ಸತ್ಪಾತ್ರ ದಾನ ನೀವು ಮಾಡಬೇಕು. ನಾನು ನಿಮ್ಮಲ್ಲಿ ನಾನು ನಿಮ್ಮ ಜಾತಿಯೋ ಅಂತ ಹೇಳಿ ಕೇಳಲಿಕ್ಕೆ ಬಂದಿಲ್ಲ, ನಿಮ್ಮ ಆತ್ಮೀಯತೆ ಅಂತ ಕೇಳಲಿಕ್ಕೆ ಬಂದಿಲ್ಲ. ಬದಲಾವಣೆ ಯಾಕಾಗಬೇಕು ಅಂದರೆ ನಮ್ಮ ಭೂಮಿಯಲ್ಲಿ ಕೂಡ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಅದು. ಈ ಹೊಲ ನೀವು ಮೂರು ಸರ್ತಿ ಒಂದೇ ಬೆಳೆ ಬೆಳೆದ ಮೇಲೆ ಕಾಲ್ಗೈ ಮಾಡ್ತೀರೋ ಇಲ್ಲೋ? ಮಾಡ್ತೀರೋ ಇಲ್ಲೋ ರೈತರು? ಮಾಡ್ತೀರಿಲ್ಲೋ? ಮತ್ತೆ ಇಲ್ಲೇನಾಗ್ಯದ ಮಗಂದ ಆರು ಸರ್ತಿ ಆದ್ರೂ ಸಂಗಮೇಶ್ ಹೇಳಕತ್ತಿ ದಿನ ಕಾಲ್ಗೈನೇ ಆಗೋಲ್ತು. ನಮ್ಮ ಕ್ಷೇತ್ರದಲ್ಲಿ ಒಳಗೊಳಗೆ ಅಭಿವೃದ್ಧಿ ನೋಡಂಗಿಲ್ಲ, ಜಾತಿ ನೋಡ್ತೀವಿ, ಸ್ವಲ್ಪ ಸ್ವಲ್ಪ ಪಕ್ಷನೂ ನೋಡ್ತೀವಿ. ಆದ್ರೆ ಪಕ್ಷದೊಳಗೆ ಸುಮಾರು ನೋಡ್ತೀವಿ, ಚಲೋದು ಸ್ವಲ್ಪ ನೋಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಚಲೋದು ನೋಡಿರತ್ತೆ ನಾ ಗೆದ್ದೀನಿ, ಮತ್ತೆ ಇಲ್ಲಾಂದ್ರೆ ನಂದು ಹಣೆ ಬರೋದು ಇಡ್ತೀನಿ. ಮತ್ತು ಇನ್ನೇನು ಉಳ್ದದ? ಇನ್ನೂರ ನಲ್ವತ್ತ್ಮೂರು ಉಳ್ದ ಅವಟ್ಟು ನೀವೇ ತೊಗೊಂಡ್ಬಿಟ್ರಿ ಏನು ತಪ್ಪಾಗೋದು? ವಿರೋಧಿ ಪಕ್ಷನೇ ಬೇಡ. ವಿರೋಧಿ ಪಕ್ಷ ಯಾಕೆ ಬೇಕು ಅಂದರೆ ಒಬ್ಬರು ಆಳೋರಿದ್ರೆ ಇನ್ನೊಬ್ರು ಕೇಳೋರು ಇರಬೇಕು. ಅಂದಾಗ ಪ್ರಜಾಪ್ರಭುತ್ವದ ಅಸ್ತಿತ್ವ ಉಳಿತದೆ. ಇವ್ರ ಕನಸು ಹಂಗಲ್ಲ. ಈಗ ಕಾಲಕ್ರಮೇಣ ಎಲ್ಲಿಗೆ ಬಂದಾರಪ್ಪ ಅಂದರೆ ನಾಲ್ಕುನೂರು ಆಯ್ತಂದ್ರೆ ಸಂವಿಧಾನನೇ ಕಿತ್ತೋಗಿನು ಅನ್ನುವಂಥ ಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ನಮ್ಮ ಸಂವಿಧಾನ ಹೋದ್ಮೇಲೆ ನಾವು ಬದುಕುವುದು ಹೇಗೆ? ಇವತ್ತು ದೇಶಕ್ಕೆ ಸೀಮಿತವಾಗಿರ್ತಕ್ಕಂಥ ಶಕ್ತಿ ಯಾವ್ದಾದ್ರು ಯಾವುದಾದ್ರೂ ಇದ್ರೆ ಅದು ನಮ್ಮ ಸಂವಿಧಾನ ಅಂತೇಳಿ ನಾವು ಹೇಳಬೇಕಾಗ್ತದೆ. ನಮ್ಮ ಜಾತಿಯನ್ನು ಮರೆಸ್ತದೆ, ನಮ್ಮ ಶ್ರೀಮಂತ ಬಡವ ಅನ್ನತಕ್ಕಂಥದ್ದು ಮರೆಸ್ತದೆ. ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಒಬ್ಬ ಸಾಮಾನ್ಯ ಪ್ರಜೆ ಇದ್ರೂ ಕೂಡ ಅವನಿಗೆ ಒಂದೇ ಓಟ್ ಇರ್ತದೆ. ನೀವು ಒಂದು ಸರ್ತಿ ರಾಜು ಆಲ್ಗೂರ್ ಅವ್ರಿಗೆ ಕೊಡ್ರಿ, ಅವ್ರು ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಸರ್ತಿ ನಾನೇ ಬೇಡ ಅಂತ ಹೇಳ್ತೀನಿ ನಿಮ್ಗೆ. ಮತ್ ರಾಜ, ಇನ್ನೊಂದು ನಾವು ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ದುರ್ದೈವ ಹೆಂಗಾಗ್ಯದಂದ್ರೆ, ಈಗ ರಾಜು ಆಲ್ಗೂರವ್ರು ರೈಟ್ದವರು, ನೀವು ಲೆಫ್ಟ್ದವರು ಇಲ್ಲಿ ಭಾಳ ಮಂದಿ ಅದೀರಿ. ಬಸಣ್ಣ ಇಲ್ಲೇ ಕೂತಾನ ಮ್ಯಾಲೆ.
ನೀನು ಏನಾರ ಜಾತಿ ಹಿಡ್ದಿ ನಮ್ಮಂಗ.
ಮೂವತ್ತು ವರ್ಷದಲ್ಲಿ ಒಂದೇ ಒಂದು ಸಲ ಲೋಕಸಭೆಯಲ್ಲಿ ಒಂದು ಒಂದೇ ಪ್ರಶ್ನೆಯನ್ನು ಕೇಳದಿರ್ತಕ್ಕಂಥ ಲೋಕಸಭಾ ಸದಸ್ಯರು ಯಾರು ಅದು ಸನ್ಮಾನ್ಯ ಜಿಗಜಿಣಗಿ ಸಾಹೇಬ್. ಅದಕ್ಕಾಗಿ ನೀವು ಈ ಸಲ ಬದಲಾವಣೆ ಮಾಡಬೇಕು. ಸನ್ಮಾನ್ಯ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ತಮ್ಮನ್ನು ವಿನಂತಿ ಮಾಡಿ ಕೇಳ್ಕೊಂಡ್ರು, ಆಶೀರ್ವಾದ ಮಾಡಬೇಕು. ನೀವು ಮಾಡ್ತಕ್ಕಂಥ ಆಶೀರ್ವಾದ ಸನ್ಮಾನ್ಯ ಶಿವಾನಂದ ಪಾಟೀಲ್ಗೆ ಸಲ್ತಾ ಇದೆ, ಅವ್ರಿಗೆ ಒಂದು ಶಕ್ತಿ ಬರ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಶಕ್ತಿ ಬರ್ತಾ ಇದೆ, ರಾಹುಲ್ ಗಾಂಧಿ ಅವ್ರಿಗೆ ಶಕ್ತಿ ಬರ್ತಾ ಇದೆ. ದೇಶದ ಬದಲಾವಣೆಗೆ ತಾವು ಕಾರಣರಾಗ್ತೀರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೆ ಒಂದು ಅವಕಾಶ ಕೊಟ್ಟರೆ ನಿಮ್ಮ ಜೀತದಾಳಾಗಿ ಈ ಜಿಲ್ಲೆಯ ಸಮಗ್ರ ಬದಲಾವಣೆಗೆ ಸಮಗ್ರ ಸಮಸ್ಯೆಗಳನ್ನು ನಾನು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತೇನೆ. ಅದರ ಬಗ್ಗೆ ನಾವು ಯಾರೂ ವಿಶ್ವಾಸವನ್ನು ಇಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ,
ನಿಡಗುಂದಿಯಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಶಿವಾನಂದ ಪಾಟೀಲರು, ಇದು ದೇಶದ ಅಳಿವು ಉಳಿವಿನ ಚುನಾವಣೆಯಾಗಿದೆ, ಸರಿಯಾಗಿ ಅರ್ಥ ಮಾಡಿಕೊಂಡು ನಿಮಗೆ ಸಹಕಾರಿಯಾಗಿ ನಿಲ್ಲುವ ಮತ್ತು ಇಲ್ಲಿಯವರೆಗೆ ನಿಮ್ಮ ಅಭಿವೃದ್ಧಿಗಾಗಿ ನಿಂತ ಕಾಂಗ್ರೆಸ್ ಪಕ್ಷಕ್ಕೆ ನೀವು ತಪ್ಪದೆ ಓಟು ಮಾಡಿ, ನನ್ನನ್ನು ಗೆಲ್ಲಿಸಿದ ಅಂತರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಪ್ರೊಫೆಸರ್ ರಾಜು ಆಲಗೂರ್ ಅವರನ್ನು ಗೆಲ್ಲಿಸಿ ಎಂದರು.
ಈ ಒಂದು ಓಟ್ ಕೊಟ್ರೆ ನಮಗೇನು ಸುಖ ಆಗ್ತದೆ, ನಮ್ಮ ಜಿಲ್ಲೆಗೆ ಏನು ಸುಖ ಆಗ್ತದೆ, ನಮ್ಮ ರಾಜ್ಯದವಂಗ ಆಗ್ತೀವಿ ನಾವು, ಸೆಂಟರ್ ಅದೀವಿ ತಿಳ್ಕೊಂಡು ನಾವು ಹಾಕೊಂಡ್ರೆ ಹಿಂಗೆ ಆಗೋದಿಲ್ಲ. ಇದನ್ನೆಲ್ಲ ಬಿಡಬೇಕು ನಾವು. ಯಾರಲ್ಲಿ ಪ್ರತಿಭೆ ಇರ್ತದೆ ಅವ್ರಿಗೆ ವೋಟ್ ಕೊಟ್ರೆ ಖಂಡಿತ ನಮ್ಗೆ ಹಿತ ಆಗ್ತದೆ ಅನ್ನೋದ್ರಲ್ಲಿ H R D human resource minister ಐತಿ. ಬರೇ ಗ್ಯಾಸಿಂದ ಹಾಡ್ನಿ ಇಪ್ಪತ್ತು ರೂಪಾಯಿ ಹೆಚ್ಚಾಗಿತ್ತು ಮನಮೋಹನ್ ಸಿಂಗ್ ಇದ್ದಾಗ. ರಾಹುಲ್ ಗಾಂಧಿಗೆ ಸೋಲಿಸಿದವರು. ಇಂಥ ಸುಳ್ಳು ಬಿಜೆಪಿಯವ್ರಿಗೆ ವೋಟ್ ಕೊಡ್ತೀರೋ ಅಥವಾ ಕೊಟ್ಟ ಮಾತು ಐದು ತಿಂಗಳಲ್ಲಿ ಜಾರಿಗೆ ತಂದಂತ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ವೋಟ್ ಕೊಡ್ತೀರೋ, ಇದು ನಿಮ್ಮ ಆತ್ಮ. ಹತ್ತು ಸಾವಿರ ಹೆಚ್ಚಿಗೆ ವೋಟ್ ನೀವು ಆಲ್ಗೋರವ್ರಿಗೆ ಹಾಕಿ ಇವತ್ತೇನು.
ಮತ ಕೇಳಲಿಕ್ಕೆ ನೈತಿಕವಾದಂಥ ಅಧಿಕಾರ ಬೇಕಾಗ್ತಾ ಇದೆ. ಆ ಪಕ್ಷ ಜನರಿಗಾಗಿ ಏನ್ ಮಾಡಿದೆ, ಜನ ಯಾಕೆ ವೋಟ್ ಹಾಕ್ಬೇಕಂತಕ್ಕಂಥ ಒಂದು ಪ್ರಶ್ನೆ ಎದುರಿಗೆ ಬರ್ತಾ ಇದೆ. ಆದ್ರೆ ಇವತ್ತು ಗ್ಯಾರಂಟಿಗಳ ಮುಖಾಂತರ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಎಲ್ಲರೂ ಸಹಾಯವನ್ನು ಕೂಡ ಮಾಡಿದ್ದೇನೆ.